ನಮಸ್ಕಾರ ರೈತ ಬಾಂಧವರೇ ಮತ್ತು ವೀಕ್ಷಕರೇ, ಈ ವಿಡಿಯೋನ ನೋಡ್ತಾ ಇರೋರಿಗೆ ನಾನಿವತ್ತು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಬಾತಿ ಅಂತ ಗ್ರಾಮ ಇದು. ಏನಪ್ಪ ವಿಶೇಷ ಅಂತ ಅಂದರೆ, ಇವರೊಬ್ಬರು ಫೈನ್ ಆರ್ಟ್ ಕಲಾವಿದರು. ಸುಮಾರು ಆಸಕ್ತಿ ಹೊತ್ಕೊಂಡು ನನಗೆ ಫೋನ್ ಮಾಡಿದರು, ಯೂಟ್ಯೂಬಲ್ಲಿ ವೀಡಿಯೋ ನೋಡ್ಬಿಟ್ಟು ನಾನು ಅಡಿಕೆ ಬೆಳೆನ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆರ್ಗ್ಯಾನಿಕ್ ಮೆಥಡಲ್ಲಿ, ಜೈವಿಕ ಪದ್ಧತಿಯಲ್ಲಿ ನಿಮ್ಮ ಗ್ರೀನ್ ಪ್ಲಾನೆಟ್ ವೀಡಿಯೋಸ್ ಎಲ್ಲ ನೋಡಿದ್ದೀನಿ ಅಂತ. ಸೊ ಇವರಿಗೆ ಗಿಡ ನೆಟ್ಟು ಒಂದು ತಿಂಗಳಿಗೇನೋ ನಾನು ಬಂದಿದ್ದು. ಸೊ ಆಮೇಲೆ ಇವರು ನನ್ನ ಮೆಥಡನ್ನು ಯೂಸ್ ಮಾಡಿ ಇವಾಗ ಗಿಡಗಳ ಬೆಳವಣಿಗೆ ನೋಡ್ತಾ ಇರ್ಬೋದು ನೀವು. ಇದು ಎಷ್ಟು ವರ್ಷದ್ದು, ಆಮೇಲೆ ಏನೇನು ಬಳಕೆ ಮಾಡಿದ್ದಾರೆ, ಬೇಸಿಗೆಯಲ್ಲಿ ಅವ್ರಿಗೆ ಏನೇನು ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಏನು ಮುಂಜಾಗ್ರತೆ ಕ್ರಮಗಳನ್ನ ತಗೊಂಡ್ರು, ಕಂಪ್ಲೀಟಾಗಿ ಅವ್ರ ಹತ್ರನೇ ಮಾತಾಡೋಣ. ಪ್ರವೀಣ್ ಅಂತ ಇವ್ರ ಹೆಸರು. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ ನಮಸ್ಕಾರ ಸರ್, ನನ್ನ ಹೆಸರು ಪ್ರವೀಣ್ ಅಂತ.
ಇದು ಯಾವ ಊರು ಸರ್ ಈಗ ನಾನು ವಿಡಿಯೋ ಮಾಡಿದ್ದು?
ಇದು ದಾವಣಗೆರೆ ಹತ್ರ ಹಳೆ ಬಾತಿ ಅಂತ ಬರುತ್ತೆ.
ಹಳೆ ಬತ್ತಿ.
ಹಾಂ,
ಇದು ಎಷ್ಟು ಎಕರೆ ಬರುತ್ತೆ ಪ್ಲಾಟು ನಾನು ವಿಡಿಯೋ ಮಾಡಿದ್ದು?
ಇದು 1 ಎಕರೆ 2 ಗುಂಟೆ.
1 ಎಕರೆ 2 ಗುಂಟೆ.
ಹ್ಞೂ ಹ್ಞೂ
ಎಷ್ಟು ವರ್ಷದ ಗಿಡ ಇದು ನಾನು ವಿಡಿಯೋ ಮಾಡಿದ್ದು?
ಮೊನ್ನೆ ಕರೆಕ್ಟಾಗಿ 4 ದಿವಸ ಆಯಿತು.
ಹಾಂ,
ಕರೆಕ್ಟಾಗಿ 1 ವರ್ಷ 6 ತಿಂಗಳು.
1 ವರ್ಷ 6 ತಿಂಗಳು.
6 ತಿಂಗಳು, 18 ತಿಂಗಳು ಗಿಡ ಇದು.
ಓಕೆ, ಈಗ ನನಗೆ ಮತ್ತು ನಿಮಗೆ ಹೆಂಗೆ ಭೇಟಿ ಆಗಿದ್ದು?
ನಾನು ಈ ಗಿಡ ಹಾಕಿದಾಗ ಏನಾಯ್ತು ಅಂತಂದ್ರೆ, ನಾನು ಒಂದು ಸಾವಯವ ಕೃಷಿ ಮಾಡ್ಬೇಕಂತಂದು ಭಾಳ ಇದರಲ್ಲಿ ಭಾಳ ಒತ್ತು ಕೊಟ್ಟು ಮಾಡ್ತಿದ್ದೆ. ಯೂಟ್ಯೂಬಲ್ಲಿ ಸರ್ಚ್ ಮಾಡ್ಬೇಕಾದ್ರೆ ಜೈವಿಕ ಕೃಷಿ ಅಂತಂದೇಳಿ ಒಂದು ಗ್ರೀನ್ ಪ್ಲಾನೆಟಲ್ಲಿ ಒಂದು ಇದು ನೋಡಿದೆ.
ಹಾಂ ಹಾಂ
ಒಬ್ರು ಯಾರೋ ಇಂಜಿನಿಯರ್ ಹುಡುಗ ಯೂಸ್ ಮಾಡಿದ್ದನ್ನ ಗ್ರೀನ್ ಪ್ಲಾನೆಟ್ ಸಸಿ, ಭಾಳ ಇಂಪ್ರೂವ್ಮೆಂಟು, ಭಾಳ ಗಿಡ ಚೆನ್ನಾಗಿದ್ದದ.
ಹಾಂ ಹಾಂ
ಅವಾಗ ಅದನ್ನ ಕೆಳಗಡೆ ನಂಬರ್ ಇತ್ತು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ನಂಬರ್ ಕೊಟ್ಟರು.
ಹಾಂ ಹಾಂ ಹಾಂ
ಅದೇ ನಿಮ್ಮ ನಂಬರ್ ಸಿಕ್ತು ನಮಗೆ ಅಲ್ಲಿ ಯೂಟ್ಯೂಬಲ್ಲಿ. ನಾನು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ದೆ, ನೀವು ನೋಡಿ ಬಂದು ಹೊಲ ನೋಡಿ ಬಂದು ಇದು ಮಾಡಿ ಈ ಥರ ಹಾಕ್ಬೇಕು, ಏನೇ ಮಾಡ್ಬೇಕು ಅಂತ ಎಲ್ಲ ಹೇಳಿದ್ರ.
ಹಾಂ ಹಾಂ
ನೀವು ಹೇಳಿದ ತಕ್ಕನ ಪ್ರಕಾರನೇ ನೀವು ಏನು ಕೊಟ್ಟಿರೋದನ್ನೆಲ್ಲ ಹಾಕಿದ್ದೀನಿ ಇದಕ್ಕೆ.
ಹಾಂ. ಓಕೆ, ಈಗ ಇವತ್ತು 2024 ಬೇಸಿಗೆಯಲ್ಲಿ ನೀವು ಏನೇನು ಪ್ರಾಬ್ಲಮ್ನ ಫೇಸ್ ಮಾಡಿದ್ರಿ?
ಹ್ಞೂ ಮೇನು ನೀರು ಇದಕ್ಕೆ ಫಸ್ಟ್ ಆಫ್ ಆಲ್ 2 ಇಂಚ್ ನೀರು.
ಎಷ್ಟು ಇಂಚ್ ನೀರಿದೆ?
2 ಇಂಚ್ ನೀರು ನಮಗೆ ನಮ್ಮ ಚಿಕ್ಕಪ್ಪರಿಗೆ ಒಂದು ತೋಟಕ್ಕೆ 1 ಎಕರೆ ಅವ್ರಿಗೆ ಕೊಡ್ಬೇಕು, ಆಮೇಲೆ ನಾವು ಬಿಟ್ಕೋಬೇಕು.
2 ಇಂಚ್ ನೀರು. ಹಾಂ ಹಾಂ ಹಾಂ, 6-6 ದಿನ ಡಿಫ್ರೆನ್ಸ್.
6-6 ದಿನ ಡಿಫ್ರೆನ್ಸು. ಹಾಂ, ನಮಗೆ ನೀರು ಈ ಗಿಡಕ್ಕೆ ನೀರು ಬೇಕಂದ್ರೆ 12 ದಿನ ಆಗ್ಬೇಕು.
ಈಗ ನೀವು ನೋಡಿದ್ದೀರ ಹಳೆ ಬತ್ತಿಯಲ್ಲಿ ನೀರಿಂದ ಎಷ್ಟು ಪ್ರಾಬ್ಲಮ್ ಆಗಿದೆ, ಆಮೇಲೆ ನಿಮಗೆ ಭದ್ರಾ ನೀರು ಸಮೇತ ಬರಲ್ಲ.
ಭಾಳ ಪ್ರಾಬ್ಲಮ್ ಸರ್ ನಮ್ದು. ಇಲ್ಲಿ ಭದ್ರಾ ನೀರು ಇದ್ರೂ ಕೂಡ ಚಾನಲ್ ನೀರು ಒಂದ್ ದಿನ ಸಿಗಲಿಲ್ಲ ನಮ್ಮ ನೀರು. ಬರೇ ಬೋರ್ ಮೇಲೆ ಎಲ್ಲ ಸ್ವಾವಲಂಬಿ ಆಗಿದ್ ನಾವು.
ಹಾಂ, ಓಕೆ. ಆಮೇಲೆ ಈಗ ನೀವು ಈ ನೀರು ಫೇಸ್ ಮಾಡಿದ್ರಲ್ಲ, ಕೆಲವರು ಗಿಡಗಳನ್ನ ಕಿತ್ತಾಕ್ಬಿಟ್ರು. ನಾನು ಇಲ್ಲಿ ಹರಪನಹಳ್ಳಿ ರೋಡಲ್ಲಿ ನೋಡಿದೆ, ತೆಲುಗಿ ನೀರಾಗಲಿಲ್ಲ.
ನೀರು ಇಲ್ಲ, ಪುಟ್ಟಿಸ್ಲಿಲ್ಲ ನಮಗೆ, ನೀರು ಆಗ್ಲಿಲ್ಲ. ಹ್ಮ್
ಆದರೂ ಕೂಡ ನಿಮಗೆ ಯಾವುದೇ ರೀತಿಯಾದಂಥ ಕಲರ್ ಡಿಫ್ರೆನ್ಸ್ ಆಗೋದು, ಗಿಡ ಕುಗ್ಗೋದಾಗೋದು ಯಾವುದೂ ಆಗಲಿಲ್ಲ.
ಹ್ಮ್ ನೋಡ್ರಿ ಇವಾಗ ಆಗ್ಲಿಲ್ಲ ಅಂದ್ರೆ.
ಈಗ ನಾವು ನಿಂತಿರೋದು ಆಗಸ್ಟ್ ತಿಂಗಳು 25ನೇ ತಾರೀಕಲ್ಲಿ ನಿಂತಿದ್ದೀವಿ ನಾವು ಇವತ್ತಿಗೆ, ಹೌದಲ್ವಾ?
ಹೌದು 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 ಹೌದು.
ನೀವು ಏನೇನು ಬಳಕೆ ಮಾಡಿದ್ದೀರಿ ಗ್ರೀನ್ ಪ್ಲಾನೆಟ್ ಉತ್ಪನ್ನಗಳನ್ನ?
ಗ್ರೀನ್ ಪ್ಲಾನೆಟ್ ಅಲ್ಲಿ ನೀವು ಫಸ್ಟ್ ನಮಗೆ ಕೊಟ್ಟಿದ್ದು ಫಸ್ಟು ಬುಡಕ್ ಕೊಟ್ಟಿದ್ರಿ.
ಹಾಂ
ಏನು ಭೂಮಿ ಪವರು, ರೂಟ್ ಗಾರ್ಡು, ಇನ್ನೊಂದು
ಹಾಂ
ಯಾವುದು ಜಿಂಕ್ಸ್ ಸಲ್ಫೇಟ್ ಅಂತಂದು ಅದು ಮೂರನ್ನು ಮಿಕ್ಸ್ ಮಾಡಿ ಬುಡಕ್ ಕೊಡಕ್ಕೆ ಇಷ್ಟಿಷ್ಟು ಗ್ರಾಮ್ ಹೇಳಿದ್ರಿ ನೀವು.
ಜಿಂಕ್ ಸಲ್ಫೇಟು.
ಆ ಗ್ರಾಮ್ ಪ್ರಕಾರ ಆ ಕಡೆ ಈ ಕಡೆ ಬದನ ಸ್ವಲ್ಪ ತೆಗೆದು ಕೊಟ್ಟು ಮಣ್ಣು ಮುಚ್ಚಿದ್ವಿ.
ಹಾಂ ಹಾಂ ಹಾಂ
ಅವತ್ತು ಮುಚ್ಚಿದಾರೆ. ಅದಾದ್ಮೇಲೆ ಮತ್ತೆ ನೀವು ನಮಗೆ ಜೀವಾಮೃತ ಮಾಡ್ಬೇಕಂತ ಹೇಳಿದ್ರಿ. ಆ ಜೀವಾಮೃತ ಒಳಗೆ ಪ್ರೀಮಿಯಮ್ಮು, ನೈಟ್ರೋಕಿಂಗು, ಆಮೇಲೆ ಗ್ರೋ ಅಂತೇಳಿ ಇದನ್ನ 3 ಐಟಮ್ ಕೊಟ್ಟಿದ್ರಿ.
ಹಾಂ ಹ್ಞೂ ಹ್ಞೂ
ಅದನ್ನ ಸಮ ಪ್ರಮಾಣದ ಮಿಕ್ಸ್ ಮಾಡಿ ಗಿಡಕ್ಕೆ ಇಷ್ಟು ಸಾಕು ಅಂತ ಹೇಳಿ ನಿಮ್ಗೆ ಹೆಂಗೆ ಹೇಳಿದ್ರೆ ಆ ಥರ ಮಾಡಿದ್ವಿ ನಾವು.
ಹ್ಞೂ
ಮಾಡಿ 28 ದಿನಕ್ಕೆ ಹೆಂಗ್ ಬಂದ ಸುಳೆ ನೀವು ನಂಬಲ್ಲ.
ಹಾಂ
ನೋಡ್ರಿ ಸರ್, ಇವೆಲ್ಲ ನೋಡ್ರಿ, 2 ತಿಂಗಳು ಮುಂಚೆ ಸಣ್ಣ ಗಿಡ ಇಷ್ಟು ಸುಳೆ ಅದು.
ಹ್ಞೂ
ಇವು ಎಷ್ಟು ಶುದ್ಧ ಬೆಳೆದ ನೋಡ್ರಿ, ಎಷ್ಟು ಶುದ್ಧ ಸುಳೆ ಬೆಳೆದು ನೋಡ್ರಿ.
ಇಲ್ಲಿ ನೋಡ್ರಿ ಇದು.
ಇದು ನೋಡ್ರಿ, ಇದು ಕಂದಿಸಿತ್ತು.
ಹಾಂ ಹಾಂ ಹಾಂ
ಇಷ್ಟೇ ಲೆಕ್ಕ ಹಾಕಿದ್ರೆ 3 ಗೇಣು ಬರುತ್ತೆ.
ಹಾಂ ಸರ್, ನೀವು ಬೇಸಿಗೆಯಲ್ಲಿ ಸ್ಟ್ರೆಸ್ ಆಯಿತು ಪೂರ್ತಿ ಗಿಡಕ್ಕೆ, ಕಂಪ್ಲೀಟ್ ಸ್ಟ್ರೆಸ್ ಬಿತ್ತು.
ಈಗ ನೋಡ್ರಿ ಇದು ಎಷ್ಟು ಉದ್ದ ಬಂದತ್ ನೋಡ್ರಿ. ಹ್ಮ್ ಹ್ಮ್ ಹೌದು, ಫುಲ್ ಟ್ರಸ್ಟ್ ಅಂದ್ರೆ ಫುಲ್ ಟ್ರಸ್ಟೇ ಸರ್.
ಹಾಂ
ಫುಲ್ ಹೆಂಗಪ್ಪ ಅಂದ್ರೆ ನಮ್ ಗಿಡ ಬದುಕಲ್ಲ ಅನ್ಕೊಂಡ್ ಲೆಕ್ಕ ಹಾಕಿದ್ವಿ, ಓದುವಿನೇ ಓದ್ವು ಅನ್ಕೊಂಡಿದ್ವಿ ಅಂಥವು.
ಹಾಂ
ಅಂದ್ರೆ ನಾವೀಗ ಏನಪ್ಪ ಅಂದ್ರೆ ನಮ್ಮ ಪ್ರಕಾರ ಸಹ ಈ ಸರ್ಕಾರಿ ಗೊಬ್ಬರ ಹಾಕಿದ್ರೆ ಈ ಥರ ಬರ್ದಿಲ್ಲ.
ಹ್ಞೂ
ನಾನೊಂದು ಒಂದು ಕಾಳು ಸರ್ಕಾರಿ ಗೊಬ್ಬರ ಹಾಕಿಲ್ಲ, ಸತ್ಯವಾಗಿ ಹೇಳ್ತೀನಿ.
ಹಾಂ.
ಒಂದೊಂದು ಅಡಿಕೆ ಕಾಳು ಅಷ್ಟು ಬೇಡ, 2 ಕಾಳು ಅಷ್ಟು ನಾವು ಸರ್ಕಾರಿ ಗೊಬ್ಬರ ಹಾಕಿಲ್ಲ ನಾವು.
ಆಮೇಲೆ ಇನ್ನೊಂದು ಏನಾಗುತ್ತೆ, ರೈತರಿಗೆ ಡೌಟ್ ಬರುತ್ತೆ, ಇದು ಗ್ರೀನ್ ಪ್ಲಾನೆಟ್ ಬಳಕೆ ಮಾಡಿಬಿಟ್ರೆ ಈ ವರ್ಷ ಮಾಡಿ ನೆಕ್ಸ್ಟ್ ಇಯರ್ ಬಿಟ್ಬಿಟ್ರೆ ಅಥವಾ ಅದ್ರ ನೆಕ್ಸ್ಟ್ ಇಯರ್.
ಏನು ಹೇಳ್ರಿ? ಇಲ್ಲ, ನಾವು ಇನ್ನೊಂದು ಏನೋ ಗೊತ್ತಾ, ಇದು ಹಿಂಗೆ ಸ್ವಲ್ಪ ಏನೋ ಪ್ರಮಾಣದ ಏನಾರ ಕಮ್ಮಿ ಆಯ್ತು ಅಂದ ತಕ್ಷಣ ನಾನು ಸರ್ಕಾರಿ ಗೊಬ್ಬರ ಹಾಕಿದೆ, ಅದನ್ನ ಕೊಟ್ರೆ ಇನ್ನೊಬ್ಬರು ನಾನು ಅದನ್ನೇ ಹಾಕಿದೆ, ಇದು ಮಾಡಬಾರ್ದು ಯಾವತ್ತೂ.
ಹಾಂ ಹಾಂ
ಫಸ್ಟ್ ಆಫ್ ಆಲ್ ಒಂದು ನಿದ್ಧತೆ ಬದ್ಧವಾಗಿರ್ಬೇಕು.
ಹಾಂ ಹ್ಞೂ
ಇಲ್ಲ ಜೈವಿಕ ಕೃಷಿ ಮಾಡ್ತೀನಿ ಅಂತಂದ್ರೆ ಪೂರಾ ಆರ್ಗ್ಯಾನಿಕ್ ಮಾಡ್ಬೇಕು.
ಹ್ಞೂ
ನಾನೀಗ ವರ್ಷದ ಮೇಲೆ 6 ತಿಂಗಳು ರೀ 3 ಸರಿ ಡ್ಯಾನ್ಸ್ ಹಾಕಿದ್ದೀನಿ, 3 ಸರಿ ಡ್ಯಾನ್ಸ್ ಹಾಕಿದ್ದೀನಿ.
ಹ್ಞೂ ಹ್ಞೂ ಇಲ್ಲಿದೆ. ಹ್ಞೂ
ಡ್ಯಾನ್ಸ್ ಹಾಕ್ತೀನಿ, ಮಲ್ಚಿಂಗ್ ಮಾಡ್ತೀನಿ, ಡ್ಯಾನ್ಸ್ ಹಾಕ್ತೀನಿ, ಮಲ್ಚಿಂಗ್ ಮಾಡ್ತೀನಿ.
ಹ್ಞೂ
ಅದು ಮೆಕ್ಕೆಜೋಳ ಹಾಕು ಅಂತ ಅಂದ್ರು ಕೆಲವೊಬ್ರು, ಅದನ್ನ ಬೆಳೆ ಅಂದ್ರು, ಆಳ್ ಬಿಟ್ಟೆ ಅಂತಂದ್ರು.
ಹ್ಞೂ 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 ಅಲ್ಲ, ಈಗ ಡಿಫ್ರೆನ್ಸ್ ಗೊತ್ತಾಗ್ತಿದೆ.
ಅವ್ರು ಅನ್ಲಿ, ಸಾವಿರ ಅನ್ಲಿ, ನಾನು ಏನು ಮಾಡಿಲ್ಲ.
ಈಗ ಇದನ್ನ ಆ್ಯಕ್ಚುಲಿ ವಿಡಿಯೋ ನಾನು ಶೇರ್ ಮಾಡ್ತೀನಿ. ಈಗ ಪಕ್ಕದಲ್ಲಿರೋದು ನಿಮ್ಮ ಚಿಕ್ಕಪ್ಪರ್ದೆ.
ನಮ್ಮ ಚಿಕ್ಕಪ್ಪರ ತೋಟ. ಹೌದು ಹೌದು.
ಈಗ ಅವ್ರೇನು ಬಳಕೆ ಮಾಡಿಲ್ಲ ಈ ಬದ್ನಿಂದ.
ಅವರು ಅಂದ್ರೆ ನಮ್ಮಂಗೆ ಜೊತೆಗೆ ಹಾಕಿದ್ರು ಅದೇ ಟೈಮ್.
ಹಾಂ, ಇದು ನಿಮ್ಮ ಚಿಕ್ಕಪ್ಪರ್ದು.
ಅವರು ಹಾಕಿರ್ಬೋದು. ಆಮೇಲೆ ಅವ್ರ ಪಕ್ಕಕ್ಕೆ ಇನ್ನೊಬ್ರು ಅದಾರೆ, ಅವರು ಮೆಕ್ಕೆಜೋಳ ಹಾಕಿದಾರೆ, ಅವರು ಗಿಡ.
ಹಾಂ, ಇದು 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 ನಿಮ್ಮ ಚಿಕ್ಕಪ್ಪರ್ದು.
ಹೌದೌದು ಹೌದ್ರಿ, ಹೌದು.
ಈ ಬಾಳೆ ಇರೋದು ಒಂದೇ ಬದ ಡಿಫ್ರೆನ್ಸು.
ಗಿಡ ದಿಂಡಿ ಇಲ್ಲಿ ಕ್ಲೋಸು.
ಇದು ನಿಮ್ಮದು.
ಇದೇ ಗಿಡ ಇದು ನಮ್ಮ ಗಿಡ, ಇದು ಅವ್ರ ಗಿಡ.
ಹಾಂ, ಈಗ ಅವ್ರ ಗಿಡಕ್ಕೆ ಯಾವುದಕ್ಕೋ ಒಂದಕ್ಕೆ ಹಾಕಿದ್ರಲ್ಲ ನೀವು.
ಏನ್ ಗಿಡ ಗೊತ್ತಾ, ನಮ್ಮ ಬದ ಐತಲ್ಲ, ಬದು ಪಕ್ಕಕ್ಕೆ ಏನ್ ಗಿಡ ಅದಾವಲ್ಲ, ಇವಕ್ಕೆಲ್ಲ ಸ್ಪ್ರೇ ಮಾಡಿದೀನಿ ನಾನು ಜಸ್ಟ್ ಹಂಗ.
ಹಾಂ ಹಾಂ, ಇವಕ್ಕೆಲ್ಲ.
ಅವು ಸ್ಪ್ರೇ ಮಾಡ್ರಕ್ಕೆ ಅವು ಟಾಪ್ ಅದಾವ, ಅವರ ಬದು ಪಕ್ಕಕ್ಕೆ ಟಾಪ್ ಅದಾವ ಗಿಡ, ಅಷ್ಟು ಟಾಪ್ ಅದಾವ ನೋಡ್ರಿ ಅಷ್ಟು.
ಹಾಂ, ಅವುಗಳ ಅವು ಅಂದರೆ ಹಾಂ, ಇಲ್ಲೇ ನೋಡ್ರಿ, ಇಲ್ಲಿ ಲಾಟ್ ಆಫ್ ಡಿಫ್ರೆನ್ಸು
ಅವು ನೋಡಿ, ಅವೆಲ್ಲ ಚೆನ್ನಾಗಿದಾವೆ. ಅಂದ್ರೆ ಏನಂತಂದ್ರೆ ಈಗ ನೋಡ್ರಿ, ಅವ್ರು ಔಷಧಿ ಹಾಕಿಲ್ಲ, ಬಟ್ ನಾನೇನಪ್ಪ ಅಂದ್ರೆ ಈ ರೋಗಗಳು ಪಕ್ಕಕ್ಕೆ ನನಗೆ ಬರಬಾರ್ದು ಅಂತೇಳಿ ಸ್ಪ್ರೇ ಮಾಡ್ಬೇಕಾದ್ರೆ ಜಸ್ಟ್ ಹಂಗೆ ಸ್ಪ್ರೇ ಮಾಡ್ತಿದ್ದೆ, ಅವಕ್ಕೂ ಒಂದು ಸುತ್ತು ಹಂಗೆ ಹಿಡಿದಿತ್ತು.
ನಿಮಗೆ. ಹಾಂ, ಬದ್ನಾಗೆ ಸ್ಪ್ರೇ ಮಾಡ್ಕೊಂತ ಬಂದಿರಿ.
ಆ ಸ್ಪ್ರೇ ಮಾಡಿರೋದು ಆ ನಮ್ನಿ ಒಳ್ಳೆ ಗಿಡ ಹೆಲ್ದಿ ಆಗಿ ಬಂದವೆ.
ಹಾಂ ಹಾಂ ಸರ್, ಬರ್ರಿ ಸರ್, ಇನ್ನೂ ಡಿಫ್ರೆನ್ಸ್ ತೋರಿಸ್ರಿ ನನಗೆ. ನಿಮಗೆ ಮಿರಾಕಲ್ ಡಿಫ್ರೆನ್ಸ್ಗಳು ಏನೇನಾಗ್ಯಾವ ಇಲ್ಲಿ ನಿಮ್ಮ ತೋಟದಾಗೆ ಅದನ್ನ ತೋರಿಸ್ರಿ ನನಗೆ.
ಆಮೇಲೆ ಇಲ್ಲಿ ನೋಡ್ರಿ, ಇವಾಗ ಗಂಡು ನೋಡ್ರಿ, 1 2 3 4 5 ಗಣ್ಣು.
ಹ್ಞೂ
ಎಷ್ಟು ತಿಂಗಳು? 1.5 ವರ್ಷ.
ಹ್ಞೂ
ನಂಬ್ತಾರೆ ಯಾರಾದ್ರೂ ನೀವು? ನಮ್ಮ ಊರಾಗ ತೋಟ ಎಲ್ಲ ನೋಡಿಲ್ಲ, ಖುಷಿ ಪಡ್ತಾರೆ ಜನ ಎಲ್ಲ ಬಂದು, ಹೆಂಗ್ ಮಾಡಿಲ್ಲ ಹೆಂಗ್ ಮಾಡಿಲ್ಲ ಅಂತ.
ಹ್ಞೂ
ನಾನು ಏನು ಮಾಡಲ್ಲ ಸರ್, ಹೊಲನೇ ಹೊಡೆದಿಲ್ಲ. ಹೊಲ ಹೊಡೆದ ಭಾಳ ಕಮ್ಮಿ. ಹುಲ್ ಬೆಳೆದ ಹತ್ರ ಕೊಯ್ಯೋದನ್ನ ಅಲ್ಲೇ ಮಲ್ಚಿಂಗ್ ಮಾಡೋದು.
ಹಾಂ ಹ್ಞೂ
ಅದು ಏನು ಕೇಳತ್ಕೋತ್ರ ಭೂಮಿ ಹೊಲ ಹೊಡೆ ಅಂತ ಕೇಳಲ್ಲ ನಮಗೆ.
ಹೌದೌದು.
ಅದು ನೀವು ಎಷ್ಟು ಕಸ ಬಿಡ್ತೀರೋ ಅದಕ್ಕೆ ಕಸ ಬಿಟ್ಟೋಟ್ ಬಿಟ್ಟೋಟ್ ಅದಕ್ಕೆ ಫಲವತ್ತರ ಭೂಮಿ ಆಕತ್ತೆ ಹೊರತು ಅದು ನೀವೇನೇ ಅದೇನೋ ಈಗ ನಾವು ಬೋಡ ಮಾಡ್ತೀವಿ ಕಟಿಂಗ್ ಶಾಪಿಗೆ ಹೋಗಿ ಮತ್ತೆ ಕೂದಲ ಬೆಳೆದ ಬೆಳೆದೈತಿ, ಹೌದ್ರಾ?
ಹ್ಞೂ ಹೌದೌದು.
ಅದಕ್ಕೆ ಆಯಿಲ್ ಹಚ್ಬೇಕು ನಾವು ಬೆಳಿಬೇಕಂತ ಹೇಳಿ.
ಸುಳಿ ನೋಡ್ರಿ, ಇದು ಸುಳಿ ಹೆಂಗೆ ಬರುತ್ತೆ.
ಇದು ನೋಡ್ರಿ, ಇಲ್ಲ ನೋಡ್ರಿ, ಈಗ ಈ ಸೊಳ್ಳೆ ನೋಡ್ರಿ, ಈ ಸೊಳ್ಳೆ ನೋಡ್ರಿ, ಡಿಫ್ರೆನ್ಸ್ ನೋಡ್ರಿ, ಎಷ್ಟು ಲಾಟ್ ಆಫ್ ಡಿಫ್ರೆನ್ಸ್.
ಹ್ಞೂ ಇಲ್ಲಿ ಎಲ್ಲ ಸುಳಿಗಳು ಹಂಗೆ ಬರ್ತದೆ ಬಿಡ್ರಿ.
ಉಪ್ಪು ಹಂಗೆ ಸರ್ ನೋಡ್ರಿ, ಇವೆಲ್ಲ ನೋಡ್ರಿ. ಮೊನ್ನೆ ಬೇಸಿಗೆಗೆ ಆಗಿರೋ ನೋಡ್ರಿ ಇದು ಸುಳೆ, ಬೇಸಿಗೆ ಬೆಳೆದಿರೋದು ಇಷ್ಟೇ ಬೆಳೆದಿರೋದು ಪ್ರಮಾಣ ಭಾರಿ ಟ್ರಸ್ಟ್ ಆಗಿದ್ದು.
ಹಾಂ ಹಾಂ
ಈಗ ಹೊಲ ಹಾಕಿದ ಮೇಲೆ ಎಷ್ಟು ಸುದ್ದ ಸೊಳ್ಳೆ, ಇದ್ರ ಮೇಲೆ ಮತ್ತೆ ಡಬಲ್ ಆಗುತ್ತೆ.
ಅಲ್ಲ, ಎಲ್ಲ ಚೇಂಜಸ್ ಇದೆ ಬಿಡ್ರಿ.
ಏನಪ್ಪಾ ಅಂತಂದ್ರೆ ನೀವು ಹೇಳ್ದಂಗೆ ಮಾಡ್ಕೊಂಡು ಹೋಗ್ಬಿಟ್ರೆ ಎಲ್ಲವೂ ನೋಡ್ರಿ, ಇದೆಲ್ಲ ಹೋಗಿತ್ತಿಲ್ಲ ಸೊಳ್ಳೆ, ಸೊಳ್ಳೆ ಇದ್ದಿಲ್ಲ.
ಇದು ರೆಡ್ ಮೈಟ್ಸ್ ಹೊಡೆದು.
ಇದು ರೋಗ ಬಂದು ರೆಡ್ ಮೆಣಸು ಫುಲ್ ಆಗಿತ್ತಿದು.
ಹ್ಞೂ
ಬುಡ ನೋಡ್ರಿ ಎಲ್ಲ ಇದು ಹೋಗಿತ್ತು. ನಾನೇನೇ ಗಿಡ ಹೋಯ್ತು ಅನ್ಕೊಂಡೆ, ಸುಳೆ ನೋಡಿರ್ಬಿಟ್ರೆ ಮತ್ತೆ ಬಂತಿದೆ ಗಿಡ.
ಹ್ಞೂ ಇಲ್ಲೇ ಇದಾವಲ್ಲ ಆರ್ಗೋಮೈಟು ಪೆಸ್ಟೈಟ್ ಬಾಟ್ಲ್ಗಳು.
ಎಲ್ಲ ಮತ್ತೆ ಇವೆಲ್ಲ ಇದಾಗೈತೆ, ಬಾಟ್ಲುಗಳು ಅಲ್ಲೇ ಅಲ್ಲೇ ಹೊಲ್ದಾಗ.
ಹ್ಞೂ ಇದು ಯಾವ್ದಿದೆ? ಆರ್ಗೋಮೈಟ್ರು ಪೆಸ್ಟೈಟ್ ಇರ್ಬೇಕಿದೆ.
ಇದು ನೀವು ಇದು ಆರ್ಗೋಮೇಟ್ ಕೊಟ್ಟಿದ್ರಿ, ಅದು ಅದಕ್ಕೆ ಇದಕ್ಕೆ ಮೈಟ್ಸಿಗೆ, ರೆಡ್ ಮೈಟ್ಸಿಗೆ.
ಹ್ಞೂ ಮೈಟ್ಸಿಗೆ. ಹ್ಞೂ
ಆಮೇಲೆ ಅದ್ರ ಜೊತೆಗೆ ಒಂದು ಸ್ಪ್ರೆಡಲ್ ಎಂಟಿ ಕೊಟ್ಟಿದ್ರಿ.
ಹ್ಞೂ
ಇವೆರಡು ಮಿಕ್ಸ್ ಮಾಡಿ ಹೊರಗಡೆ ಕಡಿದ್ರಿ.
ಬುಡ ನೋಡ್ರಿ, ಇದು ಎಷ್ಟಿರ್ಬೋದು ಇದು ಬುಡ ಸೈಜ್?
ಇಲ್ಲ ನೋಡ್ರಿ, ತೋರಿಸ್ತೀನಿ ನಿಮ್ಮ ಎದುರಿಗೆ. ಈ ಕೈ ಹಾಕಿದ್ರೆ ನಂದು ಎರಡು ಕೈ ಕರೆಕ್ಟ್ ಆಕತ್ತೆ ಪ್ರಮಾಣ
ಹ್ಞೂ
ಇಷ್ಟಾಗುತ್ತೆ. ನೀವು ಇಲ್ಲ ನೋಡ್ರಿ, ಗಣ್ಣು ನೋಡ್ರಿ, ಗಣ್ಣು ಎಷ್ಟು ಕಾಣ್ತಾ ನೋಡ್ರಿ, ಹೈ ಕ್ಲಾಸ್ ಗಣ್ಣು. 1 2 3 4 4 ಗಣ್ಣಿಗೆ ಬಂದತ್ತೆ.
ಹ್ಞೂ ಸರ್, ಈಗ ಈ ವಿಡಿಯೋನ ನಾನು ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡ್ತೀನಿ ಸರ್.
ಹ್ಞೂ ಹ್ಞೂ ಮಾಡಿ.
ನಂದು ಇನ್ನೊಂದು ಏನಪ್ಪ ಅಂತಂದರೆ, ಯಾವ ವ್ಯಕ್ತಿಗೆ ನಾನು ಭೇಟಿ ಮಾಡಿರ್ತೀನಿ ಆ ವ್ಯಕ್ತಿಯ ಒಂದು ವರ್ಷದ ನಾವು ವಿಡಿಯೋ ಯಾವತ್ತೂ ಮಾಡಿಲ್ಲ.
ಹ್ಞೂ
ಎಲ್ಲ ಒಂದು ವರ್ಷದ ಮೇಲೆ ನಾನು ವಿಡಿಯೋ ಮಾಡಿರೋದು.
ಹ್ಞೂ
ನೀವು ನೋಡಿದ್ದೀರಾ, ಎಲ್ಲ ವೀಡಿಯೋಸ್ಗಳು ಹಾಗೆ ಇದಾವೆ.
ಹ್ಞೂ ಹ್ಞೂ
ಒಂದು ವರ್ಷದ ನಂತರ ಆಗಿರುವಂಥ ಬದಲಾವಣೆನ ರೈತರು ನೋಡಬೇಕು ಅಂತ ಅಂದು ಬಂದರೆ ಯಾವ ರೂಟಲ್ಲಿ ಬರಬೇಕು, ಹೆಂಗೆ ಬರಬೇಕು, ನಿಮ್ಮನ್ನು ಹೆಂಗೆ ಮೀಟ್ ಮಾಡಬೇಕು?
ಹ್ಞೂ ಹ್ಞೂ ಬರಲಿ, ತೊಂದರೆ ಇಲ್ಲ ಸರ್. ಇವಾಗ ನಮ್ಮದು ಹೆಂಗೆ ಗೊತ್ತಾ, Harihara Davanagere NH4, Harihara Davanagere NH4 mid ಮಧ್ಯ ದಾವಣಗೆರೆದ ಬಂದೆ ಅಂದ್ರೆ ಶಾಮನೂರು, ಕುಂದವಾಡ, ಹಳೆ ಬಾತಿ.
ಹ್ಞೂ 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 ಹ್ಞೂ
ಹರಿಹರದ ಬಂದ್ರೆ ಡೈರೆಕ್ಟ್ ಬಾತಿ. PB road ಅಲ್ಲ, NH4.
ಹ್ಞೂ
NH4 ಬಂದ್ರೆ ಸಿಗುತ್ತೆ ನಮ್ಮಲ್ಲ.
ಸರಿ, ಈಗ ನಿಮ್ಮ ನಂಬರ್ ಒಂದು ಹೇಳಿ, ನಿಮ್ಮನ್ನು ರೈತರು ಸಂಪರ್ಕ ಮಾಡಿ ನಿಮ್ಮಲ್ಲಿರೋ ಅವರಲ್ಲಿರುವಂಥ ಡೌಟ್ಗಳನ್ನ ನಿಮ್ಮ ಹತ್ರ ಕ್ಲಿಯರ್ ಮಾಡ್ಕೊಬೇಕು. ಹೇಳಿ ಸರ್ ನಂಬರ್.
ಸರ್ ನನ್ನ ನಂಬರು 9964019514.
ಹಾಂ ಹ್ಞೂ ಹ್ಞೂ ಸರ್, ವೃತ್ತಿಯಲ್ಲಿ ನೀವೇನು ಇದು ವೃತ್ತಿ?
ನಾನು ವೃತ್ತಿಯಲ್ಲಿ ಶಿಲ್ಪಿ ಸರ್, ನಾನು ಮೂರ್ತಿ ಕೆಲಸ ಮಾಡೋದು.
ಹಾಂ,
ನಾವು ಮೂರ್ತಿ ಕೆಲಸಕ್ಕಾರ ಎಷ್ಟು ಶ್ರದ್ಧೆಯಿಂದ ಎಷ್ಟು ನೀಟಾಗಿ ಮಾಡ್ತೀವಲ್ಲ ಹಂಗೆ ನಾವು ಇದನ್ನು ಸಾಕಿರೋ ಸರ್.
ಅಲ್ಲ 100% ನನಗೆ ಭಾಳ ಭಾಳ ಅಂದರೆ ಭಾಳ ಖುಷಿ ಆಯ್ತು.
ಹ್ಞೂ
ನಾನು ಸುಮಾರಷ್ಟು ಫೀಲ್ಡ್ಗಳು ನೋಡಿರ್ತೀನಿ.
ಹ್ಞೂ ಹ್ಞೂ
ಕೆಲವು ರೈತರ ಮೈಂಡ್ ಸೆಟ್ ಹೆಂಗಪ್ಪ ಅಂತ ಅಂದರೆ, ಯೂಸ್ ಮಾಡಿ 2-3 ತಿಂಗಳಿಗೆ ಮತ್ತೆ ಮೈಂಡ್ ಚೇಂಜ್ ಮಾಡ್ಕೊಂಡು.
ಸರ್ ನಾನು ನೋಡ್ರಿ ಇನ್ನೊಂದು ಹೇಳ್ತೀನಿ ಕೇಳ್ರಿ, ಇದಕ್ಕೆ ನಾನು ಈ ನಿಧಾನಕ್ಕೆ ಬೆಳೀಲಿ ಫಾಸ್ಟ್ ಬೆಳೀಲಿ, ನಾನು ಸರ್ಕಾರಿ ಗೊಬ್ಬರ ಅಂತ ಹಾಕಲ್ಲ, ಅದಂತೂ ಬದ್ಧವಾಗಿದ್ದೀನಿ.
ಹಾಂ
ಈ ಭೂಮಿ ಅಂತಲ್ಲ ನಾನು ಹೆಚ್ಚು ಕಮ್ಮಿ ಒಂದು ಕಾಳು ಸರ್ಕಾರ ಗೊಬ್ಬರ ಹಾಕಿಲ್ಲ.
ಹ್ಞೂ
ಯಾರು ನಂಬಲ್ಲ ಸರ್, ಸರ್ಕಾರ ಗೊಬ್ಬರ ಹಾಕಿದ್ದೀರ ಅಂತಾರೆ, ನಾನು ಹಾಕೇ ಅಲ್ಲ.
ಅಲ್ಲ, ಮಾಡಲಿ, ಟೆಸ್ಟ್ ಮಾಡಲಿ ಬೇಕಾದ್ರೆ, ಸಾಯಿಲ್ ಟೆಸ್ಟೇ ಮಾಡಲಿ.
ಆಮೇಲೆ ಈಗ ನೋಡ್ರಿ ಎರೆಹುಳ ಅಲ್ಲಿ ಎಲ್ಲಿ ಬೇಕಲ್ಲಿ ಪಿತಿ ಬಿಡ್ತಾವೆ ನಮ್ಮ ಹೊಲ್ದಾಗ ಈಗ ಬಗದ್ರೆ.
ಹಾಂ, ಅಲ್ಲ, ಇದು ಸಖತ್ ಚೇಂಜಸ್ ಆಗಿದೆ.
ಬೇರ್ಗಳು ರೋಟು ಎಷ್ಟು ನೀಟಾಗದ ಅಂದ್ರೆ ನೋಡಿ, ಕೊಯ್ದು ಕೊಯ್ದು ಬುಡಕ್ ಹಾಕ್ಬಿಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಹುಲ್ಲು ಐತಲ್ರಿ, ಕೊಯ್ಯದ್ರ ಬುಡಕ್ ಹಾಕ್ಬಿಡೋದು. ಬುಡ ಅದು ಅದೇನು ಕೇಳುತ್ತೆ, ಕೊಳತೈತೆ ಮತ್ತೆ ಗೊಬ್ಬರ ಹಾಕತಿ, ಅದಕ್ಕೆ ಏನು ಬೇಕಾ ತಗೊಂತೈತೆ.
ಹ್ಞೂ ಹ್ಞೂ
ಇಲ್ಲಿ ನೋಡ್ರಿ ಬೇರು ಹೆಂಗೆ ಮೇಲೆ ಎಷ್ಟು ವೈಟ್ ಬೇರ್ಸ್ ಹೆಂಗದ ನೋಡ್ರಿ. ನೋಡ್ರಿ ಇಲ್ಲಿ ಬೇರು, ಇಲ್ಲಿ ನೋಡ್ರಿ ಹೆಂಗದ ಇದು.
ಅದೇ ಬಿಳಿ ಬೇರುಗಳು.
ನೀವು ಅದನ್ನೇ ನೀವು ಹೊಲ ಹೊಡ್ಕಂತಿದ್ರೆ ಈ ರಮಿ ಬೇರು ಬರ್ತಾವ ಬರಲ್ಲ.
ಹ್ಞೂ
ನೋಡ್ರಿ ಹೆಂಗದ ಬೇರು. ನೀವು ಔಷಧಿ ಎಲ್ಲಾರ ಹಾಕ್ರಿ ತಗೊಂತದ, ಹೌದ್ರಾ?
ಹ್ಞೂ ಹೌದೌದು. ಹ್ಞೂ ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಇಂಪ್ರೂವ್ಮೆಂಟ್ ಆಗಿದೆ.
ಕಾರ್ಬನ್ ಆಗುತ್ತೆ ರೀ, ಸಿಕ್ಕಾಪಟ್ಟೆ ಕಾರ್ಬನ್. ನನಗಂತೂ ನೋಡ್ರಿ ಇದು ನೋಡ್ರಿ ಎರೆಹುಳದೆಲ್ಲ ಇದು ಎರೆಹುಳಿಕ್ಕಿ, ಇವೆಲ್ಲ ಎರೆಹುಳಕ್ಕಿ.
ಹ್ಞೂ ಹ್ಞೂ ಹ್ಞೂ
ಅದೇನಾಗುತ್ತೆ ನೋಡ್ರಿ, ಎಲ್ಲ ಎರೆಹುಳಕ್ಕಿ
ಹ್ಞೂ ಹ್ಞೂ
ನೋಡ್ರಿ ಅಷ್ಟು ನೋಡ್ರಿ ಹೆಂಗಿದೆ ನೋಡ್ರಿ ಬೇರು.
ಹ್ಞೂ ಸರ್, ಈಗ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಯಾರಾದರೂ ಫಾರ್ಮರ್ಸ್ ನಿಮಗೆ ಕಾಲ್ ಮಾಡಿದರೆ ಸಂಪೂರ್ಣವಾದ ಮಾಹಿತಿ ಕೊಡಿ.
ನಾನು ಕೊಡ್ತೀನಿ ಸರ್, ಖಂಡಿತ ಕೊಡ್ತೀನಿ. ಯಾಕಂದ್ರೆ ಈಗ ನಾವು ಮಾಡ್ದಂಗೆ ಇನ್ನೂ ಎಲ್ಲರೂ ಬೆಳಿಬೇಕು, ಎಲ್ರಿಗೂ ಅದೊಂದು ಕನಸು ಇರ್ತೈತೆ.
ಹ್ಞೂ
ಕನಸು ಈಡೇರಿಸ್ಬೇಕಂತಂದ್ರೆ
ಟೋಟಲ್ ಖರ್ಚು ಎಷ್ಟು ಮಾಡಿರ್ಬೋದು ನೀವು ವರ್ಷಕ್ಕೆ ಒಂದು ಎಕರೆಗೆ? 1.5 ವರ್ಷ ಆಯಿತು ಈಗ.
ಈಗ 1.5 ವರ್ಷಕ್ಕೆ ಆಗಿತ್ತು ರೀ ಹೆಚ್ಚು ಕಮ್ಮಿ ಒಂದು 20,000 ಆಗಿದೆ.
20ರ ಮೇಲೆ ದಾಟಿದೆ ನನ್ನ ಹತ್ರ.
20ರ ಮೇಲೆ ದಾಟಿ ಆಗಿದೆ ಲೆಕ್ಕ ಹಾಕಿದ್ರೆ.
20ರಿಂದ ಒಂದು 35ರ ಒಳಗಡೆ ನನ್ನ ಹತ್ರ ಇದೆ ನಿಮ್ಮ ಎಲ್ಲ.
ನಾನು ಒಂದ್ಸರಿಗೆ ಅಂದ್ರೆ ಅವಾಗವಾಗ ತಗೊಂಡಿದ್ವಿ ಬಿಲ್ ಲೆಕ್ಕ ಹಾಕಿದ್ರೆ ಅಷ್ಟು ಟೈಮ್ ಒಂದ್ಸರಿ 20 ಸಿಲಿಂಡರ್ ತಗೊಂಡಿದ್ವಿ.
ಹಾಂ
ಆಮೇಲೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಐಟಮ್ ತಗೊಂಡಿದ್ವಿ.
ಹ್ಞೂ
ಅದು ಲೆಕ್ಕಾಚಾರ ಹಾಕಿದ್ರೆ ದಾಟುತ್ತೆ ಒಂದು 20 ಆಗುತ್ತೆ, ಒಂದು 30 ಒಳಗೆ 1.5 ವರ್ಷ ಸರ್.
ಅದೇ ಒಂದು 35ರ ಒಳಗಡೆ ನಿಮ್ಮದು. ಸಗಣಿ ಗೊಬ್ಬರ ಏನಾದರೂ ಹಾಕಿದ್ರಾ ಮೊದಲು?
ಫಸ್ಟ್ ಇದಕ್ಕೆ ಏನು ಮಾಡಿದೆ ಅಂತಂದ್ರೆ ಡಿಗ್ಗರ್ ಹೊಡಿಸಿದ್ವಿ, ಗುಂಡಿ ಡಿಗ್ಗರ್ 2 ಅಡಿ ಡಿಗ್ಗರ್ ಹೊಡಿಸಿ ಒಂದು ಏನಪ್ಪಾ ಅಂದ್ರೆ 100 ಗಿಡಕ್ಕೆ ಒಂದೊಂದು ಟ್ಯಾಲಿ ಗೊಬ್ಬರ ಏರಿದ್ವಿ, ತಿಪ್ಪಿ ಗೊಬ್ಬರ.
ಹಾಂ ಹ್ಞೂ ಹ್ಞೂ ಹ್ಞೂ
ತಿಪ್ಪಿ ಗೊಬ್ಬರ ಏರಿ ಗಿಡ ನೆಟ್ಟು ಆಮೇಲೆ 1.5 ತಿಂಗಳಾದ್ಮೇಲೆ ಹಂಗೆ ಸಣ್ಣ ಬೇರು ಬಂದ್ಮೇಲೆ ನೀವು ಕೊಟ್ಟಿದ್ದ ಪ್ರಾಡಕ್ಟ್ನ ಹಾಕಿರೋದು.
ಹ್ಞೂ
ಅದಕ್ಕೆ ಹಾಕಿ ಮೇಲೆ ಅವು ನೀವು ಕೊಟ್ಟಿದ್ದಂಗೆ ತಕ್ಷಣ ಏನಾಗ್ತಂದ್ರೆ ಬೇರು ಡೆವಲಪ್ಮೆಂಟ್ ಅದು ಫಸ್ಟ್ ಬೇರು ಡೆವಲಪ್ಮೆಂಟ್ ಆದಲ್ಲ, ನಾವು ತಿಪ್ಪಿ ಗೊಬ್ಬರ ಹಾಕಿದ್ದು ಹಂಗೆ ತಾನ ಕಸ್ಬಿಡ್ತದೆ.
ಹ್ಞೂ ಹ್ಞೂ
ಆಮೇಲೆ ನೀವು ಕೊಡೋ ಗೊಬ್ಬರ ಅದು ಬೆಳವಣಿಗೆ ಏನೇನು ಬೇಕೋ ಎಲ್ಲ ನೀಟಾಗಿ ತಗೊಂಡ್ಬಿಡ್ತದೆ.
ಹಾಂ
ತಗೊಂಡು ಆಗಿರೋಕೆ ಈ ನಮ್ನಿ ಪದ್ಧತಿ ಬಂದರು.
ಸೇಮ್ ನಿಮ್ಮ ಚಿಕ್ಕಪ್ಪರು ಹಂಗೆ ಮಾಡಿದ್ದು,
ಅವರು ಸೇಮ್ ಹಂಗೆ ನಮ್ಮಂಗೆ ಗುಂಡಿ ಹೊಡ್ಸಿದ್ರು, ಅವರೆಲ್ಲ ಪಕ್ಕದವ್ರು ಅವರು ಹಂಗೆ ಸೇಮ್ ಹಂಗೆ ಮಾಡಿದ್ರು.
ಸಗಣಿ ಗೊಬ್ಬರ ಹಾಕಿದ್ರು, ತುಂಬಿದ್ರು, ಬಟ್ ಆದರೂ ಡಿಫ್ರೆನ್ಸ್ ಅವರಿಗೆ.
ತಿಪ್ಪಿ ಗೊಬ್ಬರ ನೋಡ್ರಿ, ನಾವು ಜೀವಾಮೃತ ನೀವು ಹೇಳ್ದಂಗೆ ಜೀವಾಮೃತ ಮಾಡ್ಕೊಂತ ಬರ್ತದಾನೆ.
ಹ್ಞೂ
ಆ ಜೀವಾಮೃತ ಹಾಕಿರೋಕೆ ಆ ನೀವು ಕೊಟ್ಟಿರೋ ಪ್ರಾಡಕ್ಟಿಗೆ ಈ ನಮ್ಗೆ ಕೆಲಸ ಮಾಡಿರೋದು, ಬಿಟ್ಟರೆ ಏನಿಲ್ಲ.
ಹೌದು ಸರ್. ಸರಿ ಸರ್, ಇಷ್ಟ ತನಕ ಮಾಹಿತಿನ ತುಂಬ ಮಾಹಿತಿ ಕೊಟ್ಟಿದ್ದೀರಾ, ವೈಜ್ಞಾನಿಕ ಮಾಹಿತಿಗಳನ್ನ ಕೊಟ್ಟಿದ್ದೀರಾ. ರೈತರು ಬಂದರೆ ವೈಜ್ಞಾನಿಕ ಮಾಹಿತಿಗಳನ್ನ ಕೊಟ್ಟು ಅವರಿಗೆ ಈ ಮಾರ್ಗದರ್ಶನನ ಹೇಳ್ರಿ, ಆಯಿತಾ? ಇದನ್ನು ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನಂಬರ್ ಫೋನ್ ಮಾಡಿದರೆ ಸ್ವಲ್ಪ ಅವರಿಗೆ ಸಹಕರಿಸ್ರಿ ನಂಬರ್ನ.
ಹೇಳ್ತೀನಿ
ಹಾಂ, ಓಕೆ. ಇಷ್ಟ ತನಕ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು ಸರ್.
ಹಾಂ.
Thank you sir.